ಬಂಟ್ವಾಳದ abdul rehaman ಹತ್ಯೆ ಪ್ರಕರಣ dakshina kannada ಜಿಲ್ಲೆಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಲಾಗಿದೆ. ಮಂಗಳೂರು ಸೇರಿ ಇಡೀ ಜಿಲ್ಲೆಯಲ್ಲಿ ನಿಷೇಧಾಜ್ಞೆಯನ್ನು ಜಾರಿ ಮಾಡಿರೋದು. ಮೇ ಮೂವತ್ತರ ಸಂಜೆ ಆರು ಗಂಟೆವರೆಗೆ ನಿಷೇಧಾಜ್ಞೆಯನ್ನ ಜಾರಿ ಮಾಡಲಾಗಿದೆ. ಬಿಎನ್ಎಸ್ ಒನ್ ಸಿಕ್ಸ್ಟಿ ತ್ರೀರ ಅಡಿ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿ ಆದೇಶವನ್ನು ಹೊರಡಿಸಲಾಗಿದೆ. ಇಂದು ಮಂಗಳೂರಿಗೆ ಎಡಿಜಿಪಿ ಹಿತೇಂದ್ರ ಭೇಟಿಯನ್ನ ನೀಡ್ತಾ ಇದ್ದು, ಜಿಲ್ಲೆಯಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ಗೆ ಕ್ರಮವನ್ನು ಕೈಗೊಳ್ಳಲಾಗಿದೆ. ಹೆಚ್ಚುವರಿ ಪೊಲೀಸ್ ಪಡೆಯನ್ನ ತರಿಸಿಕೊಳ್ಳೋದಕ್ಕೆ ನಿರ್ಧರಿಸಲಾಗಿದೆ. ಉಡುಪಿ, ಚಿಕ್ಕಮಗಳೂರು, ಮೈಸೂರು, ಉತ್ತರ ಕನ್ನಡದಿಂದ ಹೆಚ್ಚುವರಿ ಪಡೆಯನ್ನ ತರಿಸಿಕೊಳ್ಳುವುದಕ್ಕೆ ನಿರ್ಧಾರವನ್ನು ಮಾಡಲಾಗಿದೆ. ಆಯಾ ಕಟ್ಟಿನ ಸ್ಥಳಗಳ ಮೇಲೆ ಪೊಲೀಸರು ಹದ್ದಿನ ಕಣ್ಣನ್ನ ಇಟ್ಟಿದ್ದಾರೆ. ಪರಿಸ್ಥಿತಿ ಹದಗೆಡಬಾರದು, ಹತೋಟಿಯಲ್ಲೇ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾದಂಥ ಬಂದೋಬಸ್ತನ್ನ ಮಾಡಲಾಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು ಅನ್ನುವಂಥ ಹಿನ್ನೆಲೆಯಲ್ಲಿ ಅಲರ್ಟ್ ಆಗಲಾಗಿದೆ. ಯಾಕಂದ್ರೆ ಇದು ಕಾನೂನು ಸುವ್ಯವಸ್ಥೆಯನ್ನ ಹದಗೆಡಿಸುವಂತ ಕೆಲವೊಂದಷ್ಟು ಬೆಳವಣಿಗೆಗಳಾಗಬಹುದು. ಸೊ ಆ ಕಾರಣಕ್ಕಾಗಿ ಪೊಲೀಸರು ಕಂಪ್ಲೀಟ್ ಆಗಿ ಅಲರ್ಟ್ ಆಗಿದ್ದಾರೆ. ಇಲ್ಲಿ ಕೊಲೆಯಾಗಿರುವಂತ ವ್ಯಕ್ತಿಯಿಂದ ಆ, ವ್ಯಕ್ತಿಯ ಆ, ಅಂತ್ಯ ಸಂಸ್ಕಾರ, ಅಂತಿಮ ವಿಧಿವಿಧಾನಗಳು ನೆರವೇರೋ ತನಕಲೂ ಎಲ್ಲವೂ ಕೂಡ ಶಾಂತವಾಗಿ ಇರಬೇಕಾಗತ್ತೆ. ಹಾಗೇನೆ ಇದಾದ ನಂತರವೂ ಕೂಡ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆಗಳು ನಡಿಬಾರ್ದು. ಹಾಗಾಗಿ ಬಹಳ ಎಚ್ಚರಿಕೆಯನ್ನ ವಹಿಸಲಾಗಿದೆ. ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ಪ್ರಕರಣದಲ್ಲಿ ಯಾರ ಇನ್ವಾಲ್ವ್ಮೆಂಟ್ ಇದೆ, ಏನು ಎತ್ತ, ಇದೆಲ್ಲವೂ ಕೂಡ ಮಾಹಿತಿಯನ್ನ ಸಂಗ್ರಹಿಸಲಾಗ್ತಾ ಇದೆ. ಹೆಜ್ಜೆ ಹೆಜ್ಜೆಗೂ ಪೊಲೀಸರು ಅಲರ್ಟ್ ಆಗ್ತಾ ಇದ್ದಾರೆ. ಯಾವುದೇ ಪ್ರಚೋದನಕಾರಿಯಾದಂಥ ಹೇಳಿಕೆ, ಭಾಷಣ, ಪ್ರತಿಭಟನೆ, ಹೋರಾಟ ಯಾವುದೂ ಆಗಬಾರ್ದು ಅಂತ ಸಾಕಷ್ಟು ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ನಿನ್ನೆನೆ ಸಾಕಷ್ಟು ರೀತಿಯಾದಂಥ ಹೈಡ್ರಾಮಾಗಳಾಗಿದ್ದಾವೆ ಆಲ್ರೆಡಿ. ಇನ್ನು ಮೃತದೇಹ ಹಾಸ್ಪಿಟಲ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿಗೆ ಅಲ್ಲಿಗೆ ನೂರಾರು ಸಂಖ್ಯೆಯಲ್ಲಿ ಬಂದ್ಬಿಡ್ತಾರೆ ಅವರ ಸಮುದಾಯದವರು. ಅಲ್ಲೊಂದು ಸ್ವಲ್ಪ ಮಾತಿಗೆ ಮಾತು ವಿವಾದ ಎಲ್ಲವೂ ಆಗತ್ತೆ, ಅದೆಲ್ಲವನ್ನ ಕಂಟ್ರೋಲ್ ಮಾಡ್ತಾರೆ. ಬೆಳಗ್ಗೆ ಎಲ್ಲವೂ ಶಾಂತಿ ಆಗಿತ್ತು, ಇದು ಕೊನೆಯವರೆಗೂ ಹಾಗೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ.
ಅಲ್ಲಿ ವಿಠಲ್ ಅಂತ ಒಬ್ರು ಕೇಳ್ತಿದ್ದೀನಿ. ವಿಠಲ್ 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 ಅಲ್ಲ, ಅಲ್ಲಿ ಪಂಡಿತ.
ಏ, ಅವನ ಹೆಸರೇನು? ಹೌದವನು ವಿಠಲ್ ಅಲ್ಲ?
ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಈ ಪ್ರಕರಣದಲ್ಲಿ ಮೇಜರ್ ಟ್ವಿಸ್ಟ್ ಸಿಗ್ತಾ ಇದೆ. ಹದಿನೈದು ಮಂದಿಯ ವಿರುದ್ಧ ಎಫ್ I R ಆಗಿದೆ. ಅದರಲ್ಲಿ ಸುಮಿತ್ ಮತ್ತು ದೀಪಕ್ ಅನ್ನುವರ ಹೆಸರು ಉಲ್ಲೇಖ ಆಗಿರೋದು, ಜೊತೆಗೆ ಅವರು ಈ ಕೊಲೆ ಆಗಿರುವಂತಹ ಅಬ್ದುಲ್ಗೆ ಪರಿಚಿತರು ಅಂತ ಹೇಳಲಾಗ್ತಾ ಇದೆ. ಸೊ ಯಾವ್ಯಾವ ಆಂಗಲ್ಸ್ ಅಲ್ಲಿ ತನಿಖೆ ಆಗ್ತಾ ಇದೆ ಅಂದ್ರೆ ಇಲ್ಲಿವರೆಗೂ ಪ್ರತೀಕಾರ ಅಂತ ಹೇಳಲಾಗ್ತಿತ್ತು, ಬಟ್ ಈಗ ಪರಿಚಯಸ್ಥರೇ ಅಂತ ಹೇಳ್ತಾ ಇರೋದ್ರಿಂದ ಹಳೆ ಜಗಳ, ಕಿರಿಕು, ವೈಷಮ್ಯ ಇದು ಏನಾದ್ರೂ ಕಾರಣ ಇರ್ಬೋದಾ? ಬೈಕ್ನಲ್ಲಿ ಬಂದು ಅಟ್ಯಾಕ್ ಮಾಡಿ ಮರ್ಡರ್ ಮಾಡಿರೋದು ಇಬ್ರು, ಬಟ್ ಹದಿನೈದು ಮಂದಿ ವಿರುದ್ಧ ಎಫ್ I R ಅಂತ ಅಂದ್ರೆ ಹೇಗೆ ತನಿಖೆ ನಡೀತಾ ಇದೆ, ಏನಾಗ್ತಾ ಇದೆ?
ಆ, ನೀತಿ ಹೌದು. ಈಗ abdul rehaman ಅಂದ್ರೆ abdul rehaman ಜೊತೆಗೆ ಇದ್ದಿದ್ದು ಕಲಂದರ್ ಶಾಫಿ. ಕಲಂದರ್ ಶಾಫಿ ಮತ್ತು abdul rehaman ಪಿಕಪ್ ವಾಹನದಲ್ಲಿ ಇರ್ಬೇಕಾದ್ರೆ ಸುಮಾರು ಅವರ ಒಂದು ಹೇಳಿಕೆಯ ಪ್ರಕಾರ ಹದಿನೈದು ಜನ ಬಂದು ಅವ್ರ ಮೇಲೆ ದಾಳಿ ಮಾಡಿದ್ದಾರೆ ಅಂತ ಬೈಕ್ ನಲ್ಲಿ ಬಂದು ಮಾರಕಾಸ್ತ್ರಗಳಿಂದ. ಅದರಲ್ಲಿ ಪಿಕಪ್ ನಲ್ಲಿ ಕೂತಿದ್ದಂತ abdul rehaman ಅನ್ನ ಹೊರಗೆ ಹಿಡಿದು ಕೊಚ್ಚಿ ಕೊಚ್ಚಿ ಕೊಲೆ ಮಾಡಿದ್ರೆ, ಕಲಂದರ್ ಶಾಫಿ ಮೇಲೆ ಒಂದಿಷ್ಟು ಚೂರಿ ಇರಿತ ಮತ್ತು ತಲ್ವಾರ್ ದಾಳಿ ಆಗುವ ವೇಳೆಯಲ್ಲಿ ಸ್ಥಳೀಯರು ಬೊಬ್ಬೆ ಹಾಕಿದ್ರು ಅನ್ನುವಂತ ಕಾರಣದಿಂದಾಗಿ ಹಂತಕರು ಅವನನ್ನ ಅಲ್ಲೇ ಬಿಟ್ಟು ಹೋಗಿದ್ರು. ಆತ ಗಾಯಗೊಂಡ ಸ್ಥಿತಿಯಲ್ಲೇ ಅಲ್ಲಿ ಬಿದ್ದಿದ್ದ. ಈ ಸಂದರ್ಭದಲ್ಲಿ ಆ ಏನು ಆಂಬ್ಯುಲೆನ್ಸ್ ನಲ್ಲಿ ಕರೆದುಕೊಂಡು ಹೋಗ್ಬೇಕಾದ್ರೆ ಆತ ನಿಸಾರ್ ಅನ್ನುವಂಥ ವ್ಯಕ್ತಿಗೆ ಒಂದು ಮಾಹಿತಿ ಕೊಟ್ಟ ಆಧಾರದಲ್ಲಿ ನಿಸಾರ್ ಈಗ ಬಂಟ್ವಾಳ ಪೊಲೀಸ್ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿದ್ದಾರೆ. ಈ ಆಧಾರದಲ್ಲಿ ಆ ಸ್ಥಳೀಯರೇ ಆಗಿರುವಂತಹ ಒಬ್ಬ ಸುಮಿತ್ ಮತ್ತು ಧನರಾಜ್ ಅನ್ನುವಂತವರ ವಿರುದ್ಧ ಎಫ್ I R ಮತ್ತು ಅದರೊಂದಿಗೆ ಹದಿನೈದು ಜನರನ್ನ ಕೂಡ ಅದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ಇವರು ಪರಿಚಯಸ್ಥರೇ ಆಗಿದ್ದಾರೆ ಅನ್ನುವಂತಹ ಮಾಹಿತಿಯನ್ನ ಈಗಾಗಲೇ ಕಲಂದರ್ ಶಾಫಿ ನೀಡಿರುವಂತದ್ದು. ಸೊ ಈ ಆಯಾಮದಲ್ಲಿ ತನಿಖೆಗಳು ನಡೀತಾ ಇದೆ. ಯಾಕಂದ್ರೆ ಈಗ ಸದ್ಯ ಬಂದಿರುವಂತಹ ಮಾಹಿತಿಯ ಪ್ರಕಾರ ಅಬ್ದುಲ್ ರೆಹಮಾನ್ಗೆ ಯಾವುದೇ ರೀತಿಯ ಒಂದು ಹತ್ಯೆಗೀಡಾಗಿರುವಂತಹ ಅಬ್ದುಲ್ ರೆಹಮಾನ್ಗೆ ಯಾವುದೇ ರೀತಿಯ ಕ್ರಿಮಿನಲ್ ಬ್ಯಾಕ್ ಗ್ರೌಂಡ್ ಇಲ್ಲ ಅನ್ನುವಂಥದ್ದು ಮತ್ತು ಈತ ಅಲ್ಲಿನ ಒಂದು ಸ್ಥಳೀಯ ಮಸೀದಿಯ ಒಂದು ಆಡಳಿತ ವ್ಯವಸ್ಥೆಯಲ್ಲೂ ಕೂಡ ಸೆಕ್ರೆಟರಿ ಆಗಿದ್ದ ಅನ್ನುವಂಥ ಒಂದು ಮಾಹಿತಿ ಇದೆ. ಮತ್ತು ಕಲಂದರ್ ಶಾಫಿಯ ಒಂದು ಹಿನ್ನೆಲೆಯನ್ನ ನೋಡೋದಾದ್ರೆ ಈತ ಕೂಲಿ ಕಾರ್ಮಿಕ ಅನ್ನುವಂಥ ಪ್ರಾಥಮಿಕ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಇದು ಹಳೆ ವೈಷಮ್ಯದಿಂದ ನಡೆದಿದೆಯಾ ಅಥವಾ ಬೇರೆ ಏನಾದರೂ ಇದಕ್ಕೆ ಆಯಾಮಗಳು ಇದೆಯಾ, ಈ ವಿಚಾರವಾಗಿ ಈಗ ಪೊಲೀಸರು ತನಿಖೆಯನ್ನು ತೀವ್ರಗೊಳಿಸಿದ್ದಾರೆ. ಈಗಾಗಲೇ ಎಫ್ I R ದಾಖಲಾಗಿದೆ. ಸುಮಾರು ಹದಿನೈದು ಆರೋಪಿಗಳನ್ನ ಬಂಧಿಸೋದಕ್ಕೆ ಪೊಲೀಸರು ಬಲೆ ಬೀಸಿದ್ದಾರೆ. ಹೆಚ್ಚುವರಿ ಪೊಲೀಸರ ನಿಜ ನಿಯೋಜನೆ ಕೂಡ dakshina kannada ಜಿಲ್ಲೆಯಲ್ಲಿ ಆಗಿದೆ. ಆಯಕಟ್ಟಿನ ಜಾಗ ಅಂದ್ರೆ ಕೋಮು ಸೂಕ್ಷ್ಮ ಪ್ರದೇಶಗಳು ಯಾವುದೆಲ್ಲ ಇದೆಯೋ ಅಲ್ಲೆಲ್ಲ ಹೆಚ್ಚಿನ ನಿಗವನ್ನ ವಹಿಸಲಾಗ್ತಾ ಇದೆ. ಮತ್ತು ಈಗಾಗಲೇ abdul rehaman ಒಂದು ಮೃತದೇಹದ ಒಂದು ಪಾರ್ಥಿವ ಯಾತ್ರೆ ಅನ್ನುವಂಥದ್ದು ಇಲ್ಲಿಂದ ಅಂದ್ರೆ ಮಂಗಳೂರಿನಿಂದ ನಂತೂರು ಆಗಿ ಬಿಸಿ ರೋಡ್ ಮೂಲಕ ಆತನ ಕೊಳತ್ತಮಜಲು, ಬಂಟ್ವಾಳ ತಾಲೂಕಿನ ಕೊಳತ್ತಮಜಲು ಮನೆಗೆ ಹೋಗ್ತಾ ಇದೆ. ಹಾಗಾಗಿ ಒಂದು ರೀತಿ ಉದ್ವಿಗ್ನ ಸ್ಥಿತಿ ಇದೆ ನೀತಿ. ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಈ ಅಂತಿಮ ಯಾತ್ರೆ ಹೋಗ್ತಾ ಇರುವಂತ ನಿಟ್ಟಿನಲ್ಲಿ ವಾಹನಗಳು ಕೂಡ ಸಾಕಷ್ಟು ಬ್ಲಾಕ್ ಆಗಿದೆ ಒಂದ್ ಸೈಡ್ ಇಂದ. ಹಾಗಾಗಿ ಪೊಲೀಸರು ಕೂಡ ಒಂದಿಷ್ಟು ಪ್ರದೇಶಗಳು ಈ ಹೈವೇದಲ್ಲೇ ಸಾಕಷ್ಟು ಕೋಮು ಸೂಕ್ಷ್ಮ ಪ್ರದೇಶಗಳು ಇದೆ, ಧಾರ್ಮಿಕ ಕೇಂದ್ರಗಳು ಇದೆ, ಅಲ್ಲೊಂದಿಷ್ಟು ಅಹಿತಕರ ಘಟನೆಗಳು ನಡೆಯುವಂತ ಸಾಧ್ಯತೆ ಇದೆ. ಈಗಾಗಲೇ ಮೃತದೇಹದಾಗಿ ಬಂದಂತಹ ಫರಂಗಿಪೇಟೆಯಲ್ಲಿ ರಸ್ತೆ ತಡೆಯನ್ನ ಮಾಡಿ ಗಲಾಟೆ ಮಾಡಲಾಗಿದೆ ಅನ್ನುವಂತ ಮಾಹಿತಿ ಕೂಡ ಸದ್ಯ ಬರ್ತಾ ಇದೆ. ಇದು ಮರುಕಳಿಸುವಂತ ಸಾಧ್ಯತೆ ಇರುವ ಹಿನ್ನೆಲೆಯಲ್ಲಿ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಸಂಚಾರದಲ್ಲೂ ಕೂಡ ಭಾರಿ ವ್ಯತ್ಯಾಸ ಸದ್ಯ dakshina kannada ಜಿಲ್ಲೆಯ ಏನು ಆ ಮಂಗಳೂರಿನಿಂದ ಬಂಟ್ವಾಳಕ್ಕೆ ಹೋಗುವಂತ ರಾಷ್ಟ್ರೀಯ ಮದ್ದ ಹೆದ್ದಾರಿ ನಡುವೆಯಲ್ಲಿ ನಿರ್ಮಾಣವಾಗಿರುವಂತದ್ದು ನೀತಿ.
ಓಕೆ, thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅಲ್ಲಿ ಪಂಡಿತ ಅಲ್ಲಿ ಪಂಡಿತ.